UK ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ MPM. ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ನಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವಿಜಯನಗರ ಜಿಲ್ಲಾ ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆಯನ್ನು ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಉದ್ಘಾಟನೆಯನ್ನು ಮಾಡಲಾಯಿತು. ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರು ಮಾತನಾಡಿ, ಸುಸಂಸ್ಕೃತ ಸಮಾಜ ನಿರ್ಮಿಸುವ ಪ್ರಯತ್ನ ಮಾಡಿ, ತಕ್ಕಡಿ ರೂಪದಲ್ಲಿ ಕೆಲಸ ಮಾಡಿ, ತಕ್ಕಡಿಯಲ್ಲಿ ಬಂಗಾರ ಮತ್ತು ಕಬ್ಬಿಣ ಇಟ್ಟರೂ ಒಂದೇ ತೂಕವನ್ನು ತೋರಿಸುತ್ತದೆ ಎಂದರು. ಆತ್ಮಸಾಕ್ಷಿಯಿಂದ ಕಾರ್ಯನಿರ್ವಹಿಸಿ ದೇವರ ನಿರ್ಮಿಸಿದ ಈ ಜಗತ್ತಿನಲ್ಲಿ ಪತ್ರಕರ್ತರು ಮಾತ್ರ ಪ್ರತಿಕರ್ತರಾಗಲು ಸಾಧ್ಯ ಎಂದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಮಾತನಾಡಿ, ನಮ್ಮ ಸಂಘ ಕಾರ್ಯಮರೆತ ಪತ್ರಕರ್ತರ ಸಂಘವಲ್ಲ, ಕಾರ್ಯನಿರತವಾಗಿದೆ ಎಂದರು. ಸಾಮಾಜಿಕ ಜಾಲತಾಣ ಮತ್ತು ಡಿಜಿಟಲ್ ಮಾಧ್ಯಮಗಳ ಈ ಸಂದರ್ಭದಲ್ಲಿ ಅಕ್ಷರ ಮಾಧ್ಯಮದ ಸ್ಥಿತಿ ಸ್ಪರ್ಧಾತ್ಮಕವಾಗಿದೆ. ಪತ್ರಕರ್ತರ ಸ್ಥಿತಿಯು ಬಹಳ ಸಂಕಷ್ಟದಲ್ಲಿದೆ ಎಂದರು. ಪತ್ರಕರ್ತರಿಗೆ ಬಸ್ ಸೌಕರ್ಯಕ್ಕಾಗಿ ಪಾಸ್ ವ್ಯವಸ್ಥೆಯನ್ನು ಇದೀಗ ಮಾಡಲಾಗಿದೆ. 30 ವರ್ಷಗಳ ಸತತ ಹೋರಾಟದ ಫಲ ಇದೀಗ ಈಡೇರಿದೆ ಎಂದರು. ಜಿಲ್ಲಾಧಿಕಾರಿ MS Diwakar ಅವರು ಮಾತನಾಡಿ, ಸತ್ಯ ಮತ್ತು ಸಾರ್ವಜನಿಕ ಹಿತಾಸಕ್ತಿಗಳೆರಡನ್ನೂ ಸರಿಯಾಗಿ ತೂಗಿ ಸುದ್ದಿಗಳನ್ನು ಸಮಾಜಕ್ಕೆ ಕೊಡಬೇಕು. ಅನಾವಶ್ಯಕವಾಗಿ ಮನಸ್ಸಿಗೆ ತೆಗೆದುಕೊಂಡು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ ಎಂದು ಪತ್ರಕರ್ತರಿಗೆ ಕಿವಿಮಾತು ಹೇಳಿದರು. ಶಾಸಕ HR Gaviyappa ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಪತ್ರಕರ್ತರಿಗೆ ಪತ್ರಕರ್ತ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದರು. ಪತ್ರಕರ್ತರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ GC Lokesh, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮೊಹಮ್ಮದ್ ಇಮಾಮ್ ನಿಯಾಜಿ, ನಗರಸಭೆ ಅಧ್ಯಕ್ಷ ರೂಪೇಶ್ ಕುಮಾರ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವಿಜಯನಗರ ಜಿಲ್ಲಾ ಘಟಕದ ಅಧ್ಯಕ್ಷ P Satyanarayana, ಪ್ರಧಾನ ಕಾರ್ಯದರ್ಶಿ K Lakshman, ರಾಜ್ಯ ಸಮಿತಿ ಸದಸ್ಯ P Venkobanayaka, ಉಪಾಧ್ಯಕ್ಷರಾದ D Rudrappa, Manjunath, ಬುಡ್ಡಿ ಬಸವರಾಜ್, ಕಾರ್ಯದರ್ಶಿ ನಾಗರಾಜ್, ಸುರೇಶ್ ಚೌಹಾಣ್, ರವಿಕುಮಾರ್, ಖಜಾಂಚಿ ವೆಂಕಟೇಶ್ ಸೇರಿದಂತೆ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲೆಯ ಹಿರಿಯ ಪತ್ರಕರ್ತರನ್ನು ಸನ್ಮಾನಿಸಿ ಗೌರವಿಸಲಾಯಿತು. SSLC ಮತ್ತು PUC ಹಾಗೂ ಪದವಿ ತರಗತಿಗಳಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದ ಪತ್ರಕರ್ತರ ಮಕ್ಕಳನ್ನು ಗುರುತಿಸಿ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ಅಂದ್ರೆ ನಮ್ಮ ಕಣ್ಣಿಗೆ ಕಂಡಿದ್ದೆಲ್ಲ ಸತ್ಯ ಇರ್ತೈತಿ ಅಂತಲ್ಲ ಈ ಜಗತ್ತಿನ. ಸತ್ಯ ಅಂತ ಯಾವುದು ಕನಬೇಕು, ಯಾವುದು ಸತ್ಯ, ಯಾವುದು ಅಸತ್ಯ. ಈಗ ನೀವು ಒಂದು ಹೂವು ಇದೆ, ಈ ಹೂವು ನಮಗ್ ಕಣ್ಣಿಗೆ ಕಾಣ್ತದೆ, ನಾವು ಇದಕ್ಕೇನಂತೀವಿ ಅಂದ್ರೆ ಇದು ಸತ್ಯ ಐತಲ್ರಿ, ಕಾಣ್ತೈತಿ ಅಂತೀವಿ. ಆದ್ರ ಜ್ಞಾನಿಗಳೇನಂತಾರಂದ್ರೆ ಯಾವುದಕ್ಕೆ ಸತ್ಯ ಅಂತ ಕರೀತಾರ ಅವರು ಅಂದ್ರ, ಯಾವುದು ಮೂರೂ ಕಾಲದೊಳಗೆ ಇರ್ತೈತಿ, ಹಿಂದೂ ಇತ್ತು, ಈಗೂ ಇದೆ, ಮುಂದೂ ಇರ್ತದೆ. ತ್ರಿಕಾಲ ಬಾಧ್ಯತ್ವಂ ಸತ್ಯತ್ವಂ ಅಂತ ಕರೀತಾರೆ. ಹಿಂದೂ ಇತ್ತು, ಈಗೂ ಇದೆ, ಮುಂದೇನೂ ಇರಬೇಕು, ಅದಕ್ಕೆ ಸತ್ಯ ಅಂತ ಕರೀತಾರೆ. ಈ ಹೂವ ಹಿಂದಿಲ್ಲ, ಈಗ ಐತಿ, ನಾಳೆ ಇರುವುದಿಲ್ಲ, ಬಾಡ್ತೈತಿ ಅಂದ್ರೆ ಇದು ಸತ್ಯ ಅಲ್ಲ ಅಂತ. ಮತ್ತಿದು ಸತ್ಯ ಅಲ್ಲ ಅಂದ್ರೆ ಅಸತ್ಯ ಅಂದ್ರೆ ಅಂತ ನೀವು ಕೇಳ್ಬೋದು. ಅಸತ್ ಅಂತಾನೂ ಹೇಳಕ್ ಆಗೋದಿಲ್ಲ. ಅಸತ್ ಅಂತ ಯಾವ್ದಕ್ಕೆ ಅನ್ಬೇಕಂದ್ರೆ ಯಾವ್ದು ಮೂರು ಕಾಲದೊಳಗೆ ಇರುವುದಿಲ್ಲ ಅದಕ್ಕೆ ಅಸತ್ ಅಂತ ಕರಿಬೇಕು. ಈಗ ಚೌಕಾಕಾರವಾದ ಗೋಲ ಅಂತ ನಾ ಹೇಳಿದ್ರ, ಇಲ್ಲ ಚೌಕ್ ಇತ್ತಂದ್ರೆ ಗೋಲ್ ಹೆಂಗಾಗ್ತೈತಿ, ಗೋಲ್ ಇದ್ರೆ ಚೌಕ್ ಹೆಂಗಾಗ್ತೈತಿ? ಅಂದ್ರೆ ಕೇವಲ ಶಬ್ದ ಮಾತ್ರದೊಳಗೆ ಐತಿ, ಅದು ವಸ್ತುವಿನೊಳಗಿಲ್ಲ. ಅಂದ್ರೆ ಇದು ಮೂರೂ ಕಾಲದೊಳಗೂ ಇಲ್ಲ. ಸತ್ಯ ಅಂದ್ರ ಮೂರೂ ಕಾಲದೊಳಗೆ ಇರಬೇಕು, ಅಸತ್ ಅಂದ್ರೆ ಮೂರೂ ಕಾಲದೊಳಗೆ ಇಲ್ಲದೇ ಇರಬೇಕು. ಮತ್ತೀಗ ಇದು ಒಂದು ಕ್ಷಣ ಈಗ ಕಾಣ್ತೈತಲ್ರಿ, ಹೂವ ಕಂಡೈತಿ, ಇದಕ್ಕೆ ಸತ್ಯ ಅನ್ಬೇಕು ಅಸತ್ಯ ಅನ್ಬೇಕು ಹಂಗಿದ್ರ? ಇಲ್ಲ ಸತ್ಯ ಅಸತ್ಯ ಕೂಡಿ ಖರೆ ಸುಳ್ಳ ಅಂತ ಎರಡೂ ಕೂಡಿ ಅಂದ್ರೆ ಇದು ಸೆಲ್ಫ್ ಕಾಂಟ್ರಡಿಕ್ಟರಿ. ಇದು ಖರೆ ಸುಳ್ಳ ಅಂತ ಕೂಡಿನೂ ಹೇಳಕ್ ಬರುದಿಲ್ಲ. ಹಂಗಾದ್ರೆ ಇದಕ್ಕೆ ಏನ್ ಅನ್ಬೇಕು ಅನ್ನೋದೇ ಯಕ್ಷ ಪ್ರಶ್ನೆ ಇದೆ. ಅದಕ್ಕೆ ಶಾಸ್ತ್ರಕಾರರು ಈ ಜಗತ್ತಿಗೆ ಏನಂತ ಕರೆದ್ರು ಅಂದ್ರ, ಇದು ಹಿಂಗ ಅಂತ ಹೇಳಕ್ ಬರುದಿಲ್ಲಪ್ಪ, ಅದಕ್ಕೆ ಇದಕ್ಕೆ ಮಾಯಿಕ ಅಂತ ಕರೆದ್ರು. ಇನ್ನೊಂದು ಶಬ್ದ ಅನಿರ್ವಚನೀಯ ಅಂತ ಕರೆದ್ರು. ಅಂದ್ರ ಈ ಜಗತ್ತೇನಿದೆ ಇದು ಹಿಂಗ ಇರ್ತೈತೆ ಅಂತಿಲ್ಲ, ಇದು ಹಿಂಗ ಇರ್ತೈತೆ ಅಂತಿಲ್ಲ, ಇದಕ್ಕ ಮಾಯಿಕ ಅಂತ ಕರೆದ್ರು, ಅನಿರ್ವಚನೀಯ ಅಂತ ಕರೆದ್ರು. ನೀವು ಯಾವುದೇ ವಸ್ತುವನ್ನು ತಗೊಳ್ರಿ ಈ ಜಗತ್ತಿನೊಳಗೆ, ನಮ್ಮ ದೇಹವನ್ನ ಹಿಡ್ಕೊಂಡು ಹೊರಗಿನ ಕಣ್ಣಿಗೆ ಕಾಣುವ ಜಗತ್ತಿನ ಯಾವುದೇ ವಿಷಯ ವಸ್ತು ನೀವು ತಗೊಂಡ್ರು ಸಹಿತ ಅದು ಹಿಂಗ ಇರ್ತೈತಂತಿಲ್ಲ. ಅಂದ್ರೆ ಇದ್ದಿದ್ದ ಸತ್ಯ ಅಂತಲ್ಲ, ಅದು ಹಿಂಗ ಇರ್ತೈತಿ ಅಂತಲ್ಲ, ಎಲ್ಲವೂ ಬದಲಾಗ್ತದೆ. ಇಲ್ಲಿ ಯಾವುದು ಸತ್ಯ ಅಂತ ಹೇಳುವುದು ಕಷ್ಟ ಆಗ್ತದೆ, ಎಲ್ಲವೂ ಬದಲಾಗ್ತದೆ. ಈಗ ನೀವು ಮದುವೆ ಆದವರು ಅದಿರಿ, ಇಲ್ಲೆಲ್ಲ ಮದುವೆ ಆದವರು ಮದುವೆ ಆಗೋದಕ್ಕಿಂತ ಮುಂಚೆ ಒಂದು ರೀತಿ ಇತ್ತು, ಅವಾಗ ಒಂದು ರೀತಿ ಸತ್ಯ ಕಾಣ್ತಿತ್ತು. ಈಗ ಮದುವೆ ಆಗಿದೆ, ಈಗ ಒಂದು ರೀತಿ ಸತ್ಯ ಕಾಣ್ತೈತಿ. ಅವಾಗಿದ್ದ ಸತ್ಯನೇ ಬೇರೆ, ಈಗ ಹೊಳೆಯುವ ಸತ್ಯನೇ ಬೇರೆ. ಹೆಂಡತಿ ಗಂಡ ಕೇಳಿದ್ಲಂತ, ಎಂಗೇಜ್ಮೆಂಟ್ ಆಗಿತ್ತು, ಮದುವೆ ಆಗಿದ್ದಿಲ್ಲ.
ಇವೆಲ್ಲ ನಾವು ಜನಕ್ಕೆ ತಿಳಿಸ್ಕೊಡ್ಬೇಕಾಗಿದೆ. ಅದೊಂದು ಸ್ವಲ್ಪ ನಮ್ಮ ಪತ್ರಕರ್ತರಲ್ಲಿ ಅದೊಂದು ಕೊರತೆ ನೋಡ್ತಾ ಇದ್ದೇನೆ. ದಯವಿಟ್ಟು ಏನೇನು ಕಾರ್ಯಕ್ರಮಗಳು ನಡೀತಾ ಇದ್ದಾವ ಅದರ ಬಗ್ಗೆ ತಾವು ಬಂದು ಡೀಟೇಲ್ಸ್ ತಗೊಂಡು ನಾವು ಏನೇನು ಮಾಡ್ಬೇಕು ಅನ್ಕೊಂಡಿದೀವಿ, ನಮ್ಮ ಊರಿಗೆ, ನಮ್ಮ ಊರು ಒಂದು ಕನಸು ಏನು ಮಾಡ್ಬೇಕು ಅನ್ಕೊಂಡಿದೀವಿ, ಏನೇನು ಸ್ಯಾಂಕ್ಷನ್ ಆಗಿದೆ, ಅವೆಲ್ಲ ನಾವು ಜನಕ್ಕೆ ಮುಟ್ಟಿಸ್ಬೇಕಾಗಿದೆ. ಇಲ್ಲಾಂದ್ರೆ ಸರ್ಕಾರ ಏನು ಮಾಡ್ತಾ ಇಲ್ಲ, ಸುಮ್ಮನೆ ಕೂತ್ಕೊಂಡಿದಾರ, ಏನು ಸರ್ಕಾರ ಮಲಗಿದೆ, ಬರೀ ಗ್ಯಾರಂಟಿಗಳು ಕೊಟ್ಬಿಟ್ಟು ಅಂತ ಹೇಳ್ಬಿಟ್ಟು ಜನ ಅನ್ಕೊಂತಾ ಇದಾರೆ. ಆಗ್ಲಿ, ಇವಾಗ ಸದ್ಯಕ್ಕೆ ನಾವು ಏನೇನು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ, ದಯವಿಟ್ಟು ಇನ್ನು ಮುಂದೆ ದಿವಸದಲ್ಲಿ ನಾನು ನಿಮ್ಗೆ ಕರೆಸ್ತೀನಿ. ಕೂತ್ಕೊಂಡು ಯಾವ ಕಾರ್ಯಕ್ರಮ ಏನೇನು ನಡೀತಾ ಇದೆ, ದಯವಿಟ್ಟು ತಾವೆಲ್ಲ ಜನಕ್ಕೆ ತಿಳಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಪತ್ರಕರ್ತರದ್ದು ಒಂದು ಕೊಠಡಿ, ಅದರ ಬಗ್ಗೆ ನಾವು ಜಿಲ್ಲಾಧಿಕಾರಿಗಳು, ಅದ್ರ ಬಗ್ಗೆ ಮಂತ್ರಿಗಳು, ಅದ್ರ ಬಗ್ಗೆ ಗಮನ ಹರಿಸ್ಬಿಟ್ಟು ನಾವು ಏನು ಅದಕ್ಕೆ ಕ್ರಮ ತಗೋಬೇಕು, ಹಣ ಅಂತೂ ಬಿಡುಗಡೆ ಮಾಡಬೇಕು. ನಾವು ಮಂತ್ರಿಗಳ ಹತ್ರ ಮಾತಾಡಿಕೊಂಡು ಜಮೀರ್ ಅಹಮದ್ ಸಾಹೇಬ್ರ ಹತ್ರ ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಬಿಡುಗಡೆ ಮಾಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಈ ದಿವಸ ನಿಮಗೆಲ್ಲ ಶುಭ ಹಾರೈಸ್ತಾ ನನ್ನೊಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.